ಸಿದ್ಲಿಂಗು ಪಾರ್ಟ್ ಒನ್ ಎಲ್ಲರೂ ನೋಡಿ ನಿಂಗೆ ಇಷ್ಟಪಟ್ಟಿದ್ರಿ ಭಾಗ ಎರಡೂ ಕೂಡ ತಮಿಳರ್ಗೂ ಅಷ್ಟೇ ಇಷ್ಟ ಆಗುತ್ತೆ ಆ ಒಂದು ನಂಬಿಕೆ ನನಗಿದೆ ಮತ್ತು ನಮ್ಮ ಚಿತ್ರತಂಡಕ್ಕಿದೆ ಯಾಕಂದ್ರೆ ಅವತ್ತು ಸಿದ್ಲಿಂಗು ಮಾಡಿದಾಗ ಒಂದು ಬೇರೆ ಥರದ್ದೇ ಒಂದು ಸಿನಿಮಾ ಆಯಿತು ಸಿದ್ಲಿಂಗು ನಮ್ಮ ಇಂಡಸ್ಟ್ರಿಗೆ ಒಂದು ಒಂದು ಬೇರೆ ರೀತಿಯಾದ ಜಾಮ್ರೆಸ್ ಸಿನಿಮಾ ಒಳಗೆ ಬಂತು ಅದಕ್ಕೆ ಮುಂಚೆ ಮಾಡಿದ್ರು ಸಿನಿಮಾ ಬಟ್ ಅಲ್ಲಿವರೆಗೂ ನಿಂತಿದ್ದು ಸೊ ನಾವು ಸಿದ್ಲಿಂಗು ಮಾಡಿದಾಗ ಎಲ್ರಿಗೂ ಸಕ್ಕತ್ ಇಷ್ಟ ಸಿನಿಮಾ ಪಾರ್ಟ್ ಟೂ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಏನಕ್ಕೆ ಮೈನ್ ರೀಸನ್ ಅಂದ್ರೆ ಪಾರ್ಟ್ ಟು ಫಸ್ಟ್ ಪಾರ್ಟ್ ಗೆ ಲಿಂಕ್ ತುಂಬಾ ಚೆನ್ನಾಗಿ ತಗೊಂಡು ನಾವು ಪಾರ್ಟ್ ಟು ಸಿನಿಮಾ ಮಾಡಿರುವಂತದ್ದು ನಮ್ಮ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರ ಅಲ್ಲಿ ಕೆಲಸ ಮಾಡೋದು ಇಟ್ಸ್ ಆಲ್ವೇಸ್ ವೆರಿ ಗುಡ್ ಫೀಲಿಂಗ್ ಸಖತ್ ಖುಷಿ ಆಗುತ್ತೆ ಯಾಕಂದ್ರೆ ತುಂಬಾ ಪರ್ಟಿಕ್ಯುಲರ್ ಆಗಿ ನಮ್ಮ ಹತ್ರ ಕೆಲಸ ಮಾಡಿಸ್ತಾರೆ ಪ್ರತಿಯೊಂದು ಸೀನ್ ಡೈಲಾಗ್ ಡೆಲಿವರಿ ಪ್ರತಿಯೊಂದು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ನಮ್ಮ ನಿರ್ಮಾಪಕರು ಹರಿ ಅವರು ಮತ್ತು ರಾಜು ಸರ್ ಥ್ಯಾಂಕ್ ಯು ಇದು ಪದೇ ಪದೇ ಹೇಳ್ತಾ ಬಂದಿದ್ದೀನಿ ನಾನು ಇವತ್ತು ಹೇಳ್ತೀನಿ ರಿಲೀಸ್ ಅಲ್ಲಿ ನನ್ನ ನಮ್ಮ ಡೈರೆಕ್ಟರ್ ನಿಬ್ಬರು ಯಾರು ನಂಬದೇ ಇರೋ ಟೈಮಲ್ಲಿ ನಂಬಿ ಸಿನಿಮಾನ ಅವರು ನಮ್ಗೆ ಅವಕಾಶ ಮಾಡಿಕೊಟ್ರು ಥ್ಯಾಂಕ್ ಯು ಸೋ ಮಚ್ ನಾನು ಜೀವಂತವಾಗಿರೋವರೆಗೂ ನಿಮ್ಮನ್ನ ಇಬ್ಬರು ನೆನ್ ನೆನೆಸ್ಕೊಂತೀನಿ ನಮ್ಮಅಪ್ಪ ಇಲ್ಲಿದ್ದಾರೆ ಅವ್ರ ಥ್ಯಾಂಕ್ ಯು ಈ ಭೂಮಿಗ್ ನಾನು ತಗೋ ಬಂದಿದೇಳ್ತೀನಿ ಅವ್ರ ಹೇಳಿಲ್ಲ ಅಂದ್ರೆ ಮನೆಗ್ ಹೋದ್ಮೇಲೆ ಬರ್ ಗ್ಯಾರಂಟಿ ನಮ್ಮ ತಾಯಿ ಬರ್ಬೇಕಿತ್ತು ಅವರು ಶೂಟಿಂಗ್ ಅಲ್ಲಿ ಇರೋ ಕಾರಣ ಬರಕ್ ಆಗ್ಲಿಲ್ಲ ಅಂಡ್ ಅಪ್ಪ ಅಮ್ಮ ಇಬ್ಬರಿಗೂ ಥ್ಯಾಂಕ್ಸ್ ಅಂಡ್ ಫಸ್ಟ್ ಟೈಮ್ ನಾನು ಹೆಂಡ್ತಿ ಕೂಡ ಬಂದೇಳೆ ಒಂದು ಇವೆಂಟ್ಗೆ ಥ್ಯಾಂಕ್ ಯು ಸೊ ಮಚ್ ಕೇಳಿದಾಗೆಲ್ಲ ಪಾಪ ಅವಳು ಆಫೀಸ್ ಕೆಲ್ಸಲ್ಲಿ ಬಿಸಿ ಇರ್ತಾ ಇದ್ಲು ಇವತ್ತು ಬಾ ಅಂತ ಹೇಳ್ದೆ ನಿಮ್ಮ ಮಾವ ಬರ್ತಿದಾರಲ್ವಾ ಬರ್ತೀನಿ ಅಂತ ಬಂದ್ಲು ಅವಳು ಜಾಸ್ತಿ ಮೀಟ್ ಮಾಡಿಲ್ಲ ಮಾವನ್ನ ಇಲ್ಲ ಮೀಟ್ ಮಾಡ್ತಿರೋದು ಮೂವತ್ತು ವರ್ಷ ಒಂದ್ ಮೂರು ಸಲ ಮೀಟ್ ಮಾಡಿರ್ಬೋದು ನಾನು ಫಸ್ಟ್ ಟೈಮ್ ಒಂದು ವೇದಿಕೆ ಮೇಲೆ ನಿಂತು ಮಾವ ಅಂತ ಅಡ್ರೆಸ್ ಮಾಡ್ತಿರೋದು ನಾನು ಚಿಕ್ಕ ವಯಸ್ಸಿದ್ದಾಗ ನನಗೆ ಜ್ಞಾಪಕ ಇದೆ ನಾನು ಮಾವ ಅಂತ ಯಾವಾಗ ಕರೆದ್ರೆ ಏ ಹೊಡೆದ್ಬಿಟ್ಟು ಕುಮಾರ ಅಂತ ಕರಿ ಅಂತ ಹೇಳೋರು ಬಟ್ ಇವಾಗ ಅದು ಕರಿಯಕ್ ಆಗಲ್ಲ ಇವಾಗ ನನಗೂ ಸ್ವಲ್ಪ ಬುದ್ಧಿ ಬಂದಿರೋದ್ರಿಂದ ಮಾವ ಅಂತ ಕರಿಲೇಬೇಕು ಅಡ್ರೆಸ್ ಮಾಡ್ಲೇಬೇಕು ಇನ್ಮೇಲೆ ಎಲ್ಲೇ ಸಿಕ್ಕಿದ್ರು ಮಾವ ಅಂತಾನೆ ಮಾತಾಡಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದಕ್ಕೆ ಅಂಡ್ ಫಸ್ಟ್ ಟೈಮ್ ನಾವು ಸಿನಿಮಾ ಟೀಮ್ ಅವರೆಲ್ಲ ಡಿಸೈಡ್ ಮಾಡಿದ್ವಿ ಕರೆಸ್ಬೇಕು ಒಂದು ಮಾತು ಕೇಳೋಣ ಅಂತ ನಾನು ಒಂದು ವಾರ ಯೋಚನೆ ಮಾಡ್ತಾನೆ ಇದ್ದೆ ಹೆಂಗ್ ಇನ್ವೈಟ್ ಮಾಡೋದು ಕರಿಬೋದಾ ಬೇಡವಾ ಅಂತ ಕೊನೆಗೆ ಡಿಸೈಡ್ ಮಾಡಿದೆ ಫೋನ್ ಮಾಡಿ ಒಂದೇ ಫೋನ್ ಕಾಲ್ ಒಂದೇ ರಿಂಗು ಫೋನ್ ಎತ್ತಿದ್ರು ಕೂಡ ಏ ಬಾರೋ ಮನೇಲಿ ಇದ್ದೀನಿ ಅಂತ ಕರೆದ್ರು ಮನೆಗೆ ಹೋದೆ ಜಾಸ್ತಿ ಮಾತೇ ಆಡ್ಲಿಲ್ಲ ಏನೋ ಸಿಟ್ಲಿಂಗು ಏನೋ ಬಂದರು ಹೌದು ಈ ಥರ ಒಪ್ಕೊಂಡ್ರೆ ಒಂಬತ್ತನೇ ತಾರೀಕು ಒಂದು ಪ್ರೀ ರಿಲೀಸ್ ಈವೆಂಟ್ ಇಟ್ಕೊಂಡಿದೀವಿ ಬರಬೇಕು ಅಂತೇಳಿ ಬರ್ತೀನಿ ಬರ್ತೀನಿ ಅವರು ಸಿಟಿ ಲೈಟ್ಸ್ ಸಿನಿಮಾ ಕೆಲಸದಲ್ಲಿ ಬ್ಯುಸಿ ಆಗಿದ್ರು ಸೊ ಹಂಗಾಗಿ ಒಂದು ಹತ್ತು ನಿಮಿಷ ಮಾತಾಡ್ಬಿಟ್ಟು ಬಂದೆ ಡೈರೆಕ್ಟ್ರಿಗೆ ಫೋನ್ ಮಾಡಿದೆ ಸರ್ ಫಿಕ್ಸ್ ಮಾಡ್ಕೊಳ್ಳಿ ಬರ್ತಾರಂತೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಿದೆ ಅಂಡ್ ಥ್ಯಾಂಕ್ ಯು ಸೊ ಮಚ್ ಬಂದಿದ್ದಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು ನಾಳೆ ಸಿಟಿ ಡಿ ಸಿನಿಮಾ ಮೂರ್ತ ಆಲ್ ದ ಬೆಸ್ಟ್ ಅದಕ್ಕೂ ಬರ್ತೀನಿ ಬರ್ತೀನಿ ಆ್ಯಂಡ್ ಅನೂಪ್ ಸರ್ ಎಲ್ಲೋ ಅನೂಪ್ ಓಕೆ ನಾನು ಅನೂಪ್ ಅವರು ಮತ್ತೆ ಅರ್ಸು ಮೂರು ಜನ ಸೇರಿ ಮಾಡಿರೋ ಸಾಂಗ್ಗಳು ಎಲ್ಲಾದನು ಆಲ್ಮೋಸ್ಟ್ ಎಲ್ಲ ಸಾಂಗು ಹಿಟ್ಟಾನೆ ಸೊ ಮೂರು ಜನದ್ದು ಒಂದು ಕಾಂಬಿನೇಷನ್ ಸಖತ್ ವರ್ಕ್ ಆಗುತ್ತೆ ಸೊ ಇಲ್ಲೂ ಕೂಡ ವರ್ಕ್ ಆಗಿದೆ ನಾಗಾರ್ಜುನ್ ಶರ್ಮಾ ಐ ಲವ್ ಯು ನಾನು ಫೋನ್ ಮಾಡೋ ಒಂದು ಎರಡು ಹಿಂಸೆ ಕೊಟ್ಟಿದ್ದೆ ಅವ್ರಿಗೆ ಈ ಸಾಂಗ್ ಕೇಳಿದಾಗ ನಾರ್ಮಲ್ ಐತೆ ಫೋನ್ ಮಾಡಿದೆ ವಿಶ್ ಮಾಡ್ದೆ ಬಟ್ ಅವ್ರು ನಮ್ಮ ಮಾವನ್ ಸಾಂಗ್ ಎಲ್ಲ ಕೇಳಿದಾಗ ನಮ್ಮ ಮಾವ್ ಮೆಸೇಜ್ ಮಾಡ್ಬಿಡ್ತೀನಿ ಕೆಲವು ಟೈಮಲ್ಲಿ ಫೋನ್ ಮಾಡಲ್ಲ ಸೊ ನಾಗಾರ್ಜುನ್ ಫೋನ್ ಮಾಡ್ಬಿಟ್ಟು ತುಂಬಾ ಖುಷಿ ಆಯ್ತು ಅಂಡ್ ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡೋದಾಗ್ಲೂ ಕೂಡ ಸಖತ್ತು ಮಾತಾಡಿದೆ ಅವ್ರಿಗೆ ಸಾಂಗ್ ಬಗ್ಗೆ ಥ್ಯಾಂಕ್ ಯು ಸಕ್ಕದಾಗ್ ಬರೀತೀರ ಹಾಡುಗಳು ಸೋ ಹೋದೆ ಸಾಂಗ್ ಅಂತೂ ಅದ್ಭುತವಾಗಿದೆ ಬ್ಯೂಟಿಫುಲ್ ಸಾಂಗ್ ಸರ್ ಥ್ಯಾಂಕ್ ಯು ಅವ್ರ ಜೊತೆ ಮೊದಲನೇ ಸಿನಿಮಾ ನಾ ಆಫೀಸಲ್ಲಿ ಒಂದ್ಸಲಿ ಭೇಟಿ ಮಾಡಿದ್ದೆ ಬಟ್ ಇದು ಮೊದಲನೇ ಸಿನಿಮಾ ತುಂಬಾ ಖುಷಿ ಆಯ್ತು ಮಾಸ್ಟರ್ ಥ್ಯಾಂಕ್ ಯು ಸೊ ಮಚ್ ಮೊದಲನೇ ಸಿನಿಮಾ ಇಂದ ಇಲ್ಲಿವರೆಗೂ ಜೊತೆಲಿದ್ದಾರೆ ಇವ್ರ ಜೊತೆ ಫೈಟ್ ಮಾಡಿ ಏಟ್ ಮಾಡ್ಕೊಂಡಿರೋ ಅಷ್ಟೊಬ್ರು ಯಾವ ಫೈಟ್ ಆಗಿಲ್ಲ ನಮ್ಗೆ ಏನಕ್ಕೆ ಅಂತ ಹೇಳ್ತೀನಿ ಒಬ್ಬ ಇವ್ರು ಮಾಡಿಸೋ ಫೈಟ್ ಸಿಗೋದೆಲ್ಲ ತುಂಬಾ ರಾ ತುಂಬಾ ರಾ ಮಾಡೋಣ ಅಂತ ಕಂಪೋಸ್ ಮಾಡಿದ್ರೆ ಏಟ್ ಬೀಳಲ್ಲ ನಾವ್ ಹಂಗಂಗೆ ಹಂಗಂಗೆ ಫೈಟ್ ಮಾಡಕ್ ಹೋದಾಗ ದರ್ಜ್ ಗಾಯಗಳು ಜಾಸ್ತಿ ಇಂಜುರಿ ಆಗಿಲ್ಲ ದರ್ಜ್ ಗಾಯಗಳ ಆಗತ್ತೆ ಬಟ್ ದಟ್ಸ್ ಓಕೆ ಪಾರ್ಟ್ ಆಫ್ ದ ಫಿಲ್ಮ್ ಸೀತಾ ಮಚ್ ತುಂಬಾ ಖುಷಿ ಆಯ್ತು ಕೆಲಸ ಮಾಡಿದ್ದು ಮಂಜುನಾಥ್ ಸರ್ ಮಂಜುನಾಥ್ ಸರ್ದು ಮೈನ್ ಏನಂತಂದ್ರೆ ಒಂದು ಸೀನ್ ಅಂತ ನಾವು ಸಿನಿಮಾ ಬರ್ದಿದ್ವಿ ಅವರ ಒಂದು ಸೀನ್ ನ ಬಟ್ ಅವ್ರು ಬಂದು ಅವತ್ತು ಅವ್ರ ಆಕ್ಟ್ ಮಾಡೋದ್ ನೆಕ್ಸ್ಟ್ ಮೂಮೆಂಟ್ ಇಂದನೆ ನಮ್ಮ ಡೈರೆಕ್ಟರ್ ಎಲ್ಲ ಡಿಸೈಡ್ ಮಾಡಿ ಒಂದು ಮೇನ್ ಕ್ಯಾರೆಕ್ಟರ್ ಆಗಿ ಅವ್ರದ್ದು ಹೊರ ಬಂತು ಬ್ಯೂಟಿಫುಲ್ ಆಫ್ ಯು ಪದ್ಮಜಾರ್ ಅವ್ರು ಕೂಡ ಮಾಡಿದ್ದಾರೆ ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರ ಜೊತೆ ಕೆ ಬಿ ಬ್ಯೂಟಿಫುಲ್ ವಾಯ್ಸ್ ಜನ ಕೆ ಬಿ ಇವಾಗ ನನ್ನ ಮಗಳ ಸಂಗೀತ ಹೇಳ್ಕೊಡ್ತಾ ಇದ್ದಾರೆ ಹಾಂ ನಾನು ಕಲ್ತ್ಕೊಳ್ಳೋಣ ಅಂತಿದ್ದೀನಿ ಗೊತ್ತಿಲ್ಲ ಮುಂದಕ್ಕೆ ಚೆನ್ನಾಗಿರುತ್ತೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸೋನು ಸೋನು ನನಗೆ ಆಕ್ಚುಲಿ ಒಂದು ಹದಿನೇಳು ವರ್ಷದ ಫ್ರೆಂಡ್ ಸ್ಕೂಲ್ ಮೇಟ್ಸ್ ಅಂದ್ರೆ ಒಂದೇ ಸ್ಕೂಲಲ್ಲಿ ಓದಿಲ್ಲ ಬೇರೆ ಸ್ಕೂಲ್ ನಮ್ಮ ಸ್ಕೂಲ್ಗಿನ್ನ ಜಾಸ್ತಿ ಅವ್ರ ಸ್ಕೂಲ್ ಗ್ರೌಂಡ್ ಅಲ್ಲೇ ಇರ್ತಾ ಇದೆ ವಾಲಿಬಾಲ್ ಆಡಕ್ಕೆ ಹೋಗ್ತಿದ್ದೆ ನನಗೆ ವಾಲಿಬಾಲ್ ಅಂದ್ರೆ ತುಂಬಾ ಇಷ್ಟ ಅಲ್ಲಿ ಪ್ರತಿದಿನ ನಾವು ಅಲ್ಲಿ ಹೋಗ್ತಿದ್ವಿ ನಮ್ಮ ಸ್ಕೂಲ್ ಅಲ್ಲಿ ಚಿಕ್ಕ ಗ್ರೌಂಡ್ ಅಲ್ಲಿ ಜಾಸ್ತಿ ಆಡಕ್ ಅಂತಿಲ್ಲ ಅಂತ ಅವ್ರ ಸ್ಕೂಲ್ ಹತ್ರ ಹೋಗ್ತಿದ್ವಿ ನಮ್ಗೆ ಸಾಕಷ್ಟು ಜನ ಕಾಮನ್ ಫ್ರೆಂಡ್ಸ್ ಇದ್ದಾರೆ ಅಂಡ್ ಭಾವನಾ ಅಂಡ್ ಪಾವನಾ ಇಬ್ಬರಿಗೂ ತುಂಬಾ ಥ್ಯಾಂಕ್ಸ್ ಇಲ್ಲ ಕನ್ಫ್ಯೂಸ್ ಆಗ್ಬಿಡುತ್ತೆ ಸರ್ ಸೊ ಒಟ್ಟಿಗೆ ಹೇಳ್ಬಿಡೋದು ಒಳ್ಳೇದು ಅಂತ ಹೇಳಿದೆ ಥ್ಯಾಂಕ್ ಯು ಮುನೇಗೌಡ್ರೆ ಭಾರಿ ಸರ್ಪ್ರೈಸ್ ನೀವು ಬಂದಿದ್ದು ನಾವು ಲಾಸ್ಟ್ ದುಬೈಯಲ್ಲಿ ಮೀಟ್ ಮಾಡಿದ್ದು ಫ್ಲೈಟಲ್ಲಿ ನಮ್ಮ ಮುಂದೆನೆ ಕೂತಿದ್ರು ಅಣ್ಣ ಇವಾಗ ಇಲ್ಲಿ ಸಿಕ್ತಿದ್ದಾರೆ ಥ್ಯಾಂಕ್ ಯು ಅಣ್ಣ ನಿಮ್ಮ ಸಿನಿಮಾಗ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಅಂಡ್ ಥ್ಯಾಂಕ್ ಯು ಎಲ್ಲರಿಗೂ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೊ ಮಚ್ ಮಾವ ಬಂದಿದ್ದಕ್ಕೆ ನೀವೆಲ್ಲರೂ ಸೇರಿ ಈ ಸಿನಿಮಾನ ಹಿಟ್ ಮಾಡಬೇಕು ಅಂಡ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಇವನು ಈ ಸಿನಿಮಾ ಹೊಸ ಪರಿಚಯ ತುಂಬಾನೇ ಚೆನ್ನಾಗಿ ಪಾತ್ರದ ಹೆಸರು ಹೇಳಬಲ್ಲ ಪಾತ್ರದ ಹೆಸರು ಹಳೆ ಅಂತ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಈ ಒಂದು ಪಾತ್ರ ಅಲ್ಲಿ ಬಂದಾಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ನಗು ಇದ್ದೇ ಇದೆ ಸಿನಿಮಾದಲ್ಲಿ ಆಲ್ ದ ಬೆಸ್ಟ್ ನಾ ಒಳ್ಳೆ